ಉಡುಪಿ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆ ಆಗ್ತಾ ಇದೆ. ಕಾರ್ಕಳ, ಕಾಪು ತಾಲೂಕಿನಲ್ಲಿ ವರುಣಾರ್ಭಟ ಹೆಚ್ಚಾಗಿದೆ. ಪಾಪನಾಶಿನಿ ಸ್ವರ್ಣ ನದಿಯಲ್ಲಿ ಭಾರಿ ನೀರು ತುಂಬಿರುವಂತದ್ದು. ಕಾಪು ಭಾಗದಲ್ಲಿ ನದಿಯ ಮಟ್ಟ ಏರಿಕೆ ಆಗ್ತಾ ಇದೆ, ನೀರಿನ ಹರಿವು ಜಾಸ್ತಿ ಆಗ್ತಾ ಇದೆ. ನದಿ ಪಾತ್ರದ ಮನೆ ಸುತ್ತಮುತ್ತ ಮಳೆ ನೀರು ತುಂಬಿರುವಂತದ್ದು. ಸಮುದ್ರದಲ್ಲಿ ಗಾಳಿಯ ಒತ್ತಡ ಕೂಡ ಹೆಚ್ಚಾಗಿದೆ. ಇದರಿಂದಾಗಿ ಅವಾಂತರ ಸೃಷ್ಟಿಯಾಗಿದೆ. ಸರಾಗವಾಗಿ ಹರಿದು ಹೋಗದಂತಹ ನದಿ ನೀರು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ನದಿ ನೀರು ಸಮುದ್ರ ಸೇರದ ಕಾರಣ ನೆರೆ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿರುವಂತದ್ದು. ಅಲ್ಲಿನ ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಈಗ ಆಲ್ರೆಡಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆ, ಎಲ್ಲೆಲ್ಲೂ ಧಾರಾಕಾರ ಮಳೆಯಿಂದಾಗಿ ಪರಿಸ್ಥಿತಿ ಅಂತೂ ಚಿಂತಾಜನಕ ಆಗಿರುವಂತದ್ದು. ನದಿ ನೀರಿಗೆ ನೀರು ಹರಿದು ಹೋಗ್ಬೇಕು, ಬಟ್ ಹೋಗ್ತಾ ಇಲ್ಲ. ಹಾಗಾಗಿ ನೆರೆ ಪರಿಸ್ಥಿತಿ ಅಲ್ಲಿ ಸದ್ಯಕ್ಕೆ ನಿರ್ಮಾಣ ಆಗಿರುವಂತದ್ದು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ. ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ತಾ ಇದೆ.
ಎಲ್ ಪಿ ಓಲ ಬತ್ತಿಯಲ್
ದೃಶ್ಯಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಉಡುಪಿ ಜಿಲ್ಲೆಯಾದ್ಯಂತ ನಿರಂತರವಾದಂತಹ ಮಳೆಯಿಂದಾಗಿ, ಈ ವರುಣಾರ್ಭಟದಿಂದಾಗಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನೀರು ಹರಿದು ಹೋಗ್ತಾ ಇಲ್ಲ. ನದಿ ಪಾತ್ರದ ಜನರು ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ನೀರು ಯಾವ ರೀತಿ ನಿಂತಿದೆ ಅಂತ ಹೇಳಿ. ಆ ಸುತ್ತಮುತ್ತ ಇರುವಂತಹ ಮನೆಗಳಿಗೆ ಕೂಡ ನೀರು ನುಗ್ತಾ ಇದೆ.
ನಲ್ವತ್ತೆಂಟು ಎಕರೆ ಜಾಗ
ಅಲ್ಲಿರುವಂತಹ ಜನರಿಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ನೀರು ಹರಿದು ಹೋಗ್ತಾ ಇಲ್ಲ, ನದಿಗಳಿಗೆ ನಿಂತಲ್ಲೇ ನಿಂತ್ಕೊಂಡ್ಬಿಟ್ಟಿದೆ. ಅಲ್ಲಿ ವಾಸ ಮಾಡ್ತಿರುವಂತಹ ಜನರ ದಿನನಿತ್ಯದ ಆ ಒಂದು ಕಾರ್ಯವನ್ನ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಅಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ನದಿ ಆ ಒಂದು ಜಾಗಗಳಲ್ಲಿ ವಾಸ ಮಾಡ್ತಿರುವಂತಹ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಹೇಳಿ ಸರ್ಕಾರ ಕೂಡ ಎಚ್ಚರಿಕೆಯನ್ನ ಈಗ ಆಲ್ರೆಡಿ ಕೊಟ್ಟಿದೆ. ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ತಾ ಇದೆ, ಅದನ್ನ ಹೊರಗೆ ಹಾಕೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ.
ನಲ್ವತ್ತೆಂಟು ಎಕರೆ ಜಾಗ
ಯಾಕಂದ್ರೆ ಹೊರಗಡೆ ಹಾಕಿದ್ರೆ ನಿಂತಲ್ಲೇ ನೀರು ನಿಂತು ಬಿಟ್ಟಿದೆ. ಅದೇ ಸಿಚುಯೇಷನ್ ಅಲ್ಲಿ ಜೀವನ ಮಾಡುವಂತಹ ಪರಿಸ್ಥಿತಿ ಕೂಡ ಅವ್ರಿಗೆ ನಿರ್ಮಾಣ ಆಗ್ಬಿಟ್ಟಿದೆ. ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ. ವರುಣಾರ್ಭಟದಿಂದಾಗಿ ಕರಾವಳಿ ಭಾಗದಲ್ಲಿ, ಅದರಲ್ಲೂ ಉಡುಪಿ ಭಾಗದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ. ನೀರು ಹರಿದು ಹೋದ್ರೆ ಅಟ್ಲೀಸ್ಟ್ ಏನಾದ್ರೂ ಒಂದು ಆಲ್ಟರ್ನೇಟ್ ಮಾಡ್ಬೋದು, ಬಟ್ ನೀರೇ ಹರಿದು ಹೋಗ್ತಿಲ್ಲ, ನಿಂತಲ್ಲೇ ನಿಂತಿದೆ ಅಂತ ಹೇಳಿದ್ರೆ ಆ ಸುತ್ತಮುತ್ತ ವಾಸ ಮಾಡ್ತಿರುವಂತಹ ಜನರ ಪರಿಸ್ಥಿತಿ ಹೇಗಾಗಿರಬಹುದು? ಹೊರಗಡೆ ಬರೋದಕ್ಕಾಗಲ್ಲ, ಒಳಗಡೆ ಇದ್ರು ನೀರಿನ ನೀರಲ್ಲೇ ಇತ್ಕೊಂಡೇ ಜೀವನ ಮಾಡ್ಬೇಕು ಅಂತಹ ಸಿಚುಯೇಷನ್ ಅಲ್ಲಿನ ಜನರ ಪರಿಸ್ಥಿತಿ ಇದೆ.
ನಲ್ವತ್ತೆಂಟು ಎಕರೆ ಜಾಗ
ಸೊ ಇದಕ್ಕೆ ಇಲ್ಲ ಮಳೆ ಕಡಿಮೆ ಆಗ್ಬೇಕು, ಇಲ್ಲ ನೀರು ಹರಿದು ಹೋಗ್ಬೇಕು, ಎರಡೂ ಕೂಡ ಆಗ್ಲಿಲ್ಲ ಅಂತ ಅಂದಾಗ ಅಲ್ಲಿನ ಜನರು ಯಾವ ರೀತಿ ವಾಸ ಮಾಡೋದಕ್ಕೆ ಸಾಧ್ಯ?
ಓಲ ಬತ್ತಿಯಲ್ ಇಲ್ಲಿಗ ಅರ್ಧ ಮುಟ್ಟುದು.
ಉಡುಪಿ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆ ಆಗ್ತಾ ಇದೆ. ಕಾರ್ಕಳ, ಕಾಪು ತಾಲೂಕಿನಲ್ಲಿ ವರುಣಾರ್ಭಟ ಹೆಚ್ಚಾಗಿದೆ. ಪಾಪನಾಶಿನಿ ಸ್ವರ್ಣ ನದಿಯಲ್ಲಿ ಭಾರಿ ನೀರು ತುಂಬಿರುವಂತದ್ದು. ಕಾಪು ಭಾಗದಲ್ಲಿ ನದಿಯ ಮಟ್ಟ ಏರಿಕೆ ಆಗ್ತಾ ಇದೆ, ನೀರಿನ ಹರಿವು ಜಾಸ್ತಿ ಆಗ್ತಾ ಇದೆ. ನದಿ ಪಾತ್ರದ ಮನೆ ಸುತ್ತಮುತ್ತ ಮಳೆ ನೀರು ತುಂಬಿರುವಂತದ್ದು. ಸಮುದ್ರದಲ್ಲಿ ಗಾಳಿಯ ಒತ್ತಡ ಕೂಡ ಹೆಚ್ಚಾಗಿದೆ. ಇದರಿಂದಾಗಿ ಅವಾಂತರ ಸೃಷ್ಟಿಯಾಗಿದೆ. ಸರಾಗವಾಗಿ ಹರಿದು ಹೋಗದಂತಹ ನದಿ ನೀರು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ನದಿ ನೀರು ಸಮುದ್ರ ಸೇರದ ಕಾರಣ ನೆರೆ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿರುವಂತದ್ದು. ಅಲ್ಲಿನ ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಈಗ ಆಲ್ರೆಡಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆ, ಎಲ್ಲೆಲ್ಲೂ ಧಾರಾಕಾರ ಮಳೆಯಿಂದಾಗಿ ಪರಿಸ್ಥಿತಿ ಅಂತೂ ಚಿಂತಾಜನಕ ಆಗಿರುವಂತದ್ದು. ನದಿ ನೀರಿಗೆ ನೀರು ಹರಿದು ಹೋಗ್ಬೇಕು, ಬಟ್ ಹೋಗ್ತಾ ಇಲ್ಲ. ಹಾಗಾಗಿ ನೆರೆ ಪರಿಸ್ಥಿತಿ ಅಲ್ಲಿ ಸದ್ಯಕ್ಕೆ ನಿರ್ಮಾಣ ಆಗಿರುವಂತದ್ದು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ. ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ತಾ ಇದೆ.
ಎಲ್ ಪಿ ಎ ಗೋಲ ಬತ್ತಿಯಲ್
ದೃಶ್ಯಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಉಡುಪಿ ಜಿಲ್ಲೆಯಾದ್ಯಂತ ನಿರಂತರವಾದಂತಹ ಮಳೆಯಿಂದಾಗಿ, ಈ ವರುಣಾರ್ಭಟದಿಂದಾಗಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನೀರು ಹರಿದು ಹೋಗ್ತಾ ಇಲ್ಲ. ನದಿ ಪಾತ್ರದ ಜನರು ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ನೀರು ಯಾವ ರೀತಿ ನಿಂತಿದೆ ಅಂತ ಹೇಳಿ. ಆ ಸುತ್ತಮುತ್ತ ಇರುವಂತಹ ಮನೆಗಳಿಗೆ ಕೂಡ ನೀರು ನುಗ್ತಾ ಇದೆ.
ನಲ್ವತ್ತೆಂಟು ಎಕರೆ ಜಾಗ
ಅಲ್ಲಿರುವಂತಹ ಜನರಿಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ನೀರು ಹರಿದು ಹೋಗ್ತಾ ಇಲ್ಲ, ನದಿಗಳಿಗೆ ನಿಂತಲ್ಲೇ ನಿಂತ್ಕೊಂಡ್ಬಿಟ್ಟಿದೆ. ಅಲ್ಲಿ ವಾಸ ಮಾಡ್ತಿರುವಂತಹ ಜನರ ದಿನನಿತ್ಯದ ಆ ಒಂದು ಕಾರ್ಯವನ್ನ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಅಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ನದಿ ಆ ಒಂದು ಜಾಗಗಳಲ್ಲಿ ವಾಸ ಮಾಡ್ತಿರುವಂತಹ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಹೇಳಿ ಸರ್ಕಾರ ಕೂಡ ಎಚ್ಚರಿಕೆಯನ್ನ ಈಗ ಆಲ್ರೆಡಿ ಕೊಟ್ಟಿದೆ. ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ತಾ ಇದೆ, ಅದನ್ನ ಹೊರ ಹಾಕೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ.
ನಲ್ವತ್ತೆಂಟು ಎಕರೆ ಜಾಗ
ಯಾಕಂದ್ರೆ ಹೊರಗಡೆ ಹಾಕಿದ್ರೆ ನಿಂತಲ್ಲೇ ನೀರು ನಿಂತು ಬಿಟ್ಟಿದೆ. ಅದೇ ಸಿಚುಯೇಷನ್ ಅಲ್ಲಿ ಜೀವನ ಮಾಡುವಂತಹ ಪರಿಸ್ಥಿತಿ ಕೂಡ ಅವ್ರಿಗೆ ನಿರ್ಮಾಣ ಆಗ್ಬಿಟ್ಟಿದೆ. ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ ವರುಣಾರ್ಭಟದಿಂದಾಗಿ ಕರಾವಳಿ ಭಾಗದಲ್ಲಿ, ಅದರಲ್ಲೂ ಉಡುಪಿ ಭಾಗದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ. ನೀರು ಹರಿದು ಹೋದ್ರೆ ಅಟ್ಲೀಸ್ಟ್ ಏನಾದ್ರೂ ಒಂದು ಆಲ್ಟರ್ನೇಟ್ ಮಾಡ್ಬೋದು, ಬಟ್ ನೀರೇ ಹರಿದು ಹೋಗ್ತಿಲ್ಲ, ನಿಂತಲ್ಲೇ ನಿಂತಿದೆ ಅಂತ ಹೇಳಿದ್ರೆ ಆ ಸುತ್ತಮುತ್ತ ವಾಸ ಮಾಡ್ತಿರುವಂತಹ ಜನರ ಪರಿಸ್ಥಿತಿ ಹೇಗಾಗಿರಬಹುದು? ಹೊರಗಡೆ ಬರೋದಕ್ಕಾಗಲ್ಲ, ಒಳಗಡೆ ಇದ್ರು ನೀರಿನ ನೀರಲ್ಲೇ ಇಟ್ಕೊಂಡೇ ಜೀವನ ಮಾಡ್ಬೇಕು ಅಂತಹ ಸಿಚುಯೇಷನ್ ಅಲ್ಲಿನ ಜನರ ಪರಿಸ್ಥಿತಿ ಇದೆ.
ನಲ್ವತ್ತೆಂಟು ಎಕರೆ ಜಾಗ
ಸೊ ಇದಕ್ಕೆ ಇಲ್ಲ ಮಳೆ ಕಡಿಮೆ ಆಗ್ಬೇಕು, ಇಲ್ಲ ನೀರು ಹರಿದು ಹೋಗ್ಬೇಕು, ಎರಡೂ ಕೂಡ ಆಗ್ಲಿಲ್ಲ ಅಂತ ಅಂದಾಗ ಅಲ್ಲಿನ ಜನರು ಯಾವ ರೀತಿ ವಾಸ ಮಾಡೋದಕ್ಕೆ ಸಾಧ್ಯ?
ಗೋಲ ಬತ್ತಿಯಲ್ ಇಲ್ಲಿದ ಅಡ್ಡ ಮುಟ್ಟುದು.
ಉಡುಪಿ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆ ಆಗ್ತಾ ಇದೆ. ಕಾರ್ಕಳ, ಕಾಪು ತಾಲೂಕಿನಲ್ಲಿ ವರುಣಾರ್ಭಟ ಹೆಚ್ಚಾಗಿದೆ. ಪಾಪನಾಶಿನಿ ಸ್ವರ್ಣ ನದಿಯಲ್ಲಿ ಭಾರಿ ನೀರು ತುಂಬಿರುವಂತದ್ದು. ಕಾಪು ಭಾಗದಲ್ಲಿ ನದಿಯ ಮಟ್ಟ ಏರಿಕೆ ಆಗ್ತಾ ಇದೆ, ನೀರಿನ ಹರಿವು ಜಾಸ್ತಿ ಆಗ್ತಾ ಇದೆ. ನದಿ ಪಾತ್ರದ ಮನೆ ಸುತ್ತಮುತ್ತ ಮಳೆ ನೀರು ತುಂಬಿರುವಂತದ್ದು. ಸಮುದ್ರದಲ್ಲಿ ಗಾಳಿಯ ಒತ್ತಡ ಕೂಡ ಹೆಚ್ಚಾಗಿದೆ. ಇದರಿಂದಾಗಿ ಅವಾಂತರ ಸೃಷ್ಟಿಯಾಗಿದೆ. ಸರಾಗವಾಗಿ ಹರಿದು ಹೋಗದಂತಹ ನದಿ ನೀರು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ನದಿ ನೀರು ಸಮುದ್ರ ಸೇರದ ಕಾರಣ ನೆರೆ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿರುವಂತದ್ದು. ಅಲ್ಲಿನ ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಈಗ ಆಲ್ರೆಡಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆ, ಎಲ್ಲೆಲ್ಲೂ ಧಾರಾಕಾರ ಮಳೆಯಿಂದಾಗಿ ಪರಿಸ್ಥಿತಿ ಅಂತೂ ಚಿಂತಾಜನಕ ಆಗಿರುವಂತದ್ದು. ನದಿ ನೀರಿಗೆ ನೀರು ಹರಿದು ಹೋಗ್ಬೇಕು, ಬಟ್ ಹೋಗ್ತಾ ಇಲ್ಲ. ಹಾಗಾಗಿ ನೆರೆ ಪರಿಸ್ಥಿತಿ ಅಲ್ಲಿ ಸದ್ಯಕ್ಕೆ ನಿರ್ಮಾಣ ಆಗಿರುವಂತದ್ದು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ. ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ತಾ ಇದೆ.
L P A Ola ಬತ್ತಿಯಲ್
ದೃಶ್ಯಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಉಡುಪಿ ಜಿಲ್ಲೆಯಾದ್ಯಂತ ನಿರಂತರವಾದಂತಹ ಮಳೆಯಿಂದಾಗಿ, ಈ ವರುಣಾರ್ಭಟದಿಂದಾಗಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನೀರು ಹರಿದು ಹೋಗ್ತಾ ಇಲ್ಲ. ನದಿ ಪಾತ್ರದ ಜನರು ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ನೀರ್ ಯಾವ ರೀತಿ ನಿಂತಿದೆ ಅಂತ ಹೇಳಿ. ಆ ಸುತ್ತಮುತ್ತ ಇರುವಂತಹ ಮನೆಗಳಿಗೆ ಕೂಡ ನೀರು ನುಗ್ತಾ ಇದೆ.
ನಲ್ವತ್ತೆರಡು ಎಕರೆ ಜಾಗ ಉಂಟು.
ಅಲ್ಲಿರುವಂತಹ ಜನರಿಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ನೀರು ಹರಿದು ಹೋಗ್ತಾ ಇಲ್ಲ, ನದಿಗಳಿಗೆ ನಿಂತಲ್ಲೇ ನಿಂತ್ಕೊಂಡ್ಬಿಟ್ಟಿದೆ.
ಎಲ್ ಪಿ ಎ ಓಲಾ ಬತ್ತಿಯಲ್
ಅಲ್ಲಿ ವಾಸ ಮಾಡ್ತಿರುವಂತಹ ಜನರ ದಿನನಿತ್ಯದ ಆ ಒಂದು ಕಾರ್ಯವನ್ನ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಅಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ನದಿ ಆ ಒಂದು ಜಾಗಗಳಲ್ಲಿ ವಾಸ ಮಾಡ್ತಿರುವಂತಹ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಹೇಳಿ ಸರ್ಕಾರ ಕೂಡ ಎಚ್ಚರಿಕೆಯನ್ನ ಈಗ ಆಲ್ರೆಡಿ ಕೊಟ್ಟಿದೆ. ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ತಾ ಇದೆ, ಅದನ್ನ ಹೊರಗೆ ಹಾಕೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ.
ನಲ್ವತ್ತೆರಡು ಎಕರೆ ಜಾಗ ಉಂಟು.
ಯಾಕಂದ್ರೆ ಹೊರಗಡೆ ಹಾಕಿದ್ರೆ ನಿಂತಲ್ಲೇ ನೀರು ನಿಂತು ಬಿಟ್ಟಿದೆ.
ಹೋಟೆಲ್.
ಅದೇ ಸಿಚುವೇಶನ್ ಅಲ್ಲಿ ಜೀವನ ಮಾಡುವಂತಹ ಪರಿಸ್ಥಿತಿ ಕೂಡ ಅವ್ರಿಗೆ ನಿರ್ಮಾಣ ಆಗ್ಬಿಟ್ಟಿದೆ. ಗಮನಿಸ್ತಾ ಇದ್ದೀವಿ ದೃಶ್ಯಗಳಲ್ಲಿ.
ಎಲ್ ಪಿ ಎ ಓಲಾ ಬತ್ತಿಯಲ್
ವರುಣಾರ್ಭಟದಿಂದಾಗಿ ಕರಾವಳಿ ಭಾಗದಲ್ಲಿ, ಅದರಲ್ಲೂ ಉಡುಪಿ ಭಾಗದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ. ನೀರು ಹರಿದು ಹೋದ್ರೆ ಅಟ್ಲೀಸ್ಟ್ ಏನಾದ್ರೂ ಒಂದು ಆಲ್ಟರ್ನೇಟ್ ಮಾಡ್ಬೋದು, ಬಟ್ ನೀರೇ ಹರಿದು ಹೋಗ್ತಿಲ್ಲ, ನಿಂತಲ್ಲೇ ನಿಂತಿದೆ ಅಂತ ಹೇಳಿದ್ರೆ ಆ ಸುತ್ತಮುತ್ತ ವಾಸ ಮಾಡ್ತಿರುವಂತಹ ಜನರ ಪರಿಸ್ಥಿತಿ ಹೇಗಾಗಿರಬಹುದು? ಹೊರಗಡೆ ಬರೋದಕ್ಕಾಗಲ್ಲ, ಒಳಗಡೆ ಇದ್ರು ನೀರಿನ ನೀರಲ್ಲೇ ಇತ್ಕೊಂಡೇ ಜೀವನ ಮಾಡ್ಬೇಕು ಅಂತಹ ಸಿಚುಯೇಷನ್ ಅಲ್ಲಿನ ಜನರ ಪರಿಸ್ಥಿತಿ ಇದೆ.
ನಲ್ವತ್ತೆರಡು ಎಕರೆ ಜಾಗ ಉಂಟು.
ಸೊ ಇದಕ್ಕೆ ಇಲ್ಲ ಮಳೆ ಕಡಿಮೆ ಆಗ್ಬೇಕು, ಇಲ್ಲ ನೀರು ಹರಿದು ಹೋಗ್ಬೇಕು, ಎರಡೂ ಕೂಡ ಆಗ್ಲಿಲ್ಲ ಅಂತ ಅಂದಾಗ ಅಲ್ಲಿನ ಜನರು ಯಾವ ರೀತಿ ವಾಸ ಮಾಡೋದಕ್ಕೆ ಸಾಧ್ಯ?
ಎಲ್ ಪಿ ಎ ಓಲಾ ಬತ್ತಿಯಲ್ ಇಲ್ಲಿದ ಅಡ್ಡ ಮುಟ್ಟುದು.